ಇವತ್ತು ಬೆಳಗ್ಗೆ ಬೇಗ ಎದ್ದು ಈರುಳ್ಳಿ ಕಟ್ ಮಾಡಿದ್ದೀನಿ ಬಜ್ಜಿ ಮಾಡೋಕ್ಕೆ. ಆಮೇಲೆ ಕುರ್ಮ ಮಾಡೋಕ್ಕೆ ಖಾರಕ್ಕೆಲ್ಲ ಹಾಕಿಟ್ಟಿದ್ದೀನಿ, ಖಾರ ರುಬ್ಬಬೇಕು. ಆಮೇಲೆ ಹುಣ್ಸೆಹಣ್ಣು ನೆನೆ ಹಾಕಿದ್ದೀನಿ, ತರಕಾರಿ ಎಲ್ಲ ಕಟ್ ಮಾಡಿದ್ದೀನಿ. ರಾತ್ರಿನೇ ಕಡಲೆಕಾಳು ನೆನೆ ಹಾಕಿದ್ದೆ ಕುರ್ಮ ಮಾಡೋಕ್ಕೆ. ಇದರಲ್ಲಿ ಏನೇ ತರಕಾರಿ ಇದೆ ಅಂದರೆ ಬೀನ್ಸು, ಆಮೇಲೆ ಗೆಡ್ಡೆಕೋಸು, ಮುಳಗಾಯಿ, ಆಮೇಲೆ ಆಲೂಗೆಡ್ಡೆ, ಹೀರೆಕಾಯಿ, ಇಷ್ಟು ಐಟಮ್ ಇದೆ. ಎಲ್ಲ ಕಟ್ ಮಾಡಿ ರೆಡಿ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ಬೇಗ ಅಡುಗೆ ಅಡುಗೆ ಮಾಡಬೇಕು ಅಂತ, ಸಾರಿ ಅಡುಗೆ ಮಾಡಬೇಕು. ಸ್ವಲ್ಪ ಸ್ಲೋ ಮಾತಾಡ್ತೀನಿ, ನನ್ನ ಮಗಳು ಮಲಗಿದ್ದಾಳೆ, ಸೊ ಹಂಗಾಗಿ. ನೋಡಿ, ನಮ್ಮನೆ ಮಹಾಲಕ್ಷ್ಮಿಗೆ ನೈನ್ ಪಾಲಿಶ್ ಬೇಕಂತೆ. ಇವಾಗಿನ್ನೂ ಫ್ರೆಶ್ ಅಪ್ ಆಗಿ ಸ್ನಾನ ಮಾಡ್ಕೊಂಡು ಬಂದೆ. ನಮ್ಮ ನೈನ್ ಪಾಲಿಶ್ ಅಂತ ಎತ್ಕೊತವಳೆ. ಬನ್ನಿ, ನಮ್ಮನೆ ಪುಟ್ಟ ಲಕ್ಷ್ಮಿ ನೈನ್ ಪಾಲಿಶ್ ಹಾಕೋಣ. ಓ, ಉಪ್ಪು ಮಾಡ್ತಿದ್ಯಾ ಡ್ರೈ ಆಗಲಿ ಅಂತ. ನೋಡಿ ಎಷ್ಟು ಚೆನ್ನಾಗಿ ಕೊಡ್ತಾಳೆ, ಕಾಲು ಕೈಯೆಲ್ಲ ನೀಟಾಗಿ ಹಚ್ಚಮ್ಮ ಅಂತ. ಇವತ್ತು ವರಮಹಾಲಕ್ಷ್ಮಿಗೆ ನಮ್ಮನೆ ಪುಟ್ಟ ಮಹಾಲಕ್ಷ್ಮಿ ಇವಳು. ಇವತ್ತು ನಮ್ಮ ಹುಡುಗಿನ ಹೆಂಗೆ ರೆಡಿ ಮಾಡ್ತೀನಿ ಅಂತ ತೋರಿಸ್ತೀನಿ ನಿಮ್ಗೆ. ಹಿಂಗೆ ಹಿಡ್ಕ, ಹಿಂಗೆ ಹಿಡ್ಕ, ಹಿಂಗೆ ಹಿಡ್ಕ, ಕತ್ತಿತ್ತು ಕತ್ತಿತ್ತು. ಹಿಂಗೆ ಹಿಡ್ಕೋಬೇಕು ಡ್ರೈ ಆಗಲಿ. ಅವಳು ಉಫ್ ಉಫ್ ಮಾಡ್ಕೊತಾಳೆ ನೋಡಿ, ಎಷ್ಟು ಕ್ಯೂಟ್ ಅಲ್ಲ ಒಂದು ಬಂಗಾರ. ಇದೆ, ಅದರಿಂದ ತೋರಿಸ್ತೀನಿ ಹೆಂಗಿದೆ ಅಂತ. ಸೂಪರ್ ಅಲ್ಲ ನನ್ನ ಮಗಳಿಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ರೆಡ್ ಕಲರ್. ಲವ್ you ಮುದ್ದು. ಅಮ್ಮ ಓನಪ್ಪ, ಹೋಗುತ್ತೆ ಹೋಗುತ್ತೆ, ನೀಟಾಗಿ ಇಟ್ಕ. ನನ್ನ ಮಗಳಿಗೆ ನೈನ್ ಫೈವ್ ಶಾಕ್ ಆಯಿತು. ಇವಾಗ ಅಡುಗೆ ಮಾಡೋಣ ಅಂತ ಬಂದೆ. ಅವಳನ್ನ ಅಲ್ಲೇ ಶೆಲ್ಫ್ ಕಲ್ ಮೇಲೆ ಕೂರಿಸ್ಕೊಂಡಿದ್ದೀನಿ, ಏಕೆಂದರೆ ಅವಳು ಬಿಟ್ಬಿಟ್ಟು ಅಡುಗೆ ಮಾಡೋಕ್ಕಾಗಲ್ಲ ನಾನು. ಅದಕ್ಕೆ ಅವಳ ಜೊತೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಅಡುಗೆ ಮಾಡ್ತಾಯಿದ್ದೀನಿ. ಬಟ್ ವಾಯ್ಸ್ ರೆಕಾರ್ಡಿಂಗ್ ಆಗುತ್ತೆ ಅಂತ ವೀಡಿಯೋ ಮಾಡಿದೆ, ಬಟ್ ವಾಯ್ಸ್ ರೆಕಾರ್ಡಿಂಗ್ ಆಗಲಿಲ್ಲ. ಸೊ ಹಂಗಾಗಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಕುರ್ಮ ಮಾಡ್ತಾಯಿದ್ದೀನಿ, ಬೇಗ ಬೇಗ ಮಾಡೋಣ ಅಂತ, ಪೂಜೆ ಮಾಡೋಣ ಬೇಗ ಅಂತ. ನೋಡಿ, ಅವಳ ಜೊತೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಅಡುಗೆ ಮಾಡ್ತಾಯಿದ್ದೀನಿ. ಅವಳು ಆ ಕಡೆ ಕುತ್ಕೊಂಡು ಕಿತಾಪತಿ ಮಾಡ್ತಿದ್ದಾಳೆ, ಆದರೂ ನಾನು ಮ್ಯಾನೇಜ್ ಮಾಡ್ಕೊಂಡು ಅಡುಗೆ ಮಾಡಬೇಕು. ಅದರಲ್ಲಿ ನೋಡಿ, ನಾನು ವೀಡಿಯೋ ವಾಯ್ಸ್ ರೆಕಾರ್ಡ್ ಆಗುತ್ತೆ ಅಂದ್ಬಿಟ್ಟು ಮಾತಾಡ್ಕೊಂಡು ಅಡುಗೆ ಮಾಡ್ತಾಯಿದ್ದೀನಿ. ನೋಡಿ, ನನ್ನ ಮಗಳಿಲ್ಲೇನೋ ಹೇಳ್ತಿದ್ದಾನೆ, ಅವಳನ್ನು ಅವಳನ್ನು ಆಟ ಆಡಿಸ್ಕೊಂಡು ಅಡುಗೆ ಮಾಡ್ಬೇಕು ನಾನು.
ನಿಮ್ಮ ಮನೇಲಿ ಹಿಂಗೇನ ಮಕ್ಕಳಿದ್ರೆ ಹಿಂಗೆ ಶೆಲ್ಫ್ ಕಾಲ್ ಮೇಲೆ ಕೂರಿಸ್ಕೊಂಡು ಮಾತಾಡಿಸ್ಕೊಂಡು ಅಡುಗೆ ಮಾಡ್ತೀರಾ? ಬಟ್ ಕೇರ್ಫುಲ್ಲಾಗಿರ್ಬೇಕು ಮಕ್ಕಳಿದ್ದಾಗ. ಒಲೆ ಹತ್ರ ಎಲ್ಲ ಕೂರಿಸ್ಕೋಬೇಕು ಅಂದರೆ ಸ್ವಲ್ಪ ದೂರದಲ್ಲೇ ಕೂರಿಸಿದ್ದೀನಿ ನಾನು. ಆಮೇಲೆ ಅಡುಗೆ ಮಾಡಾದ್ಮೇಲೆ ಸಿಗ್ತೀನಿ ಬನ್ನಿ. ಇವಾಗ ಎಲ್ಲ ಫುಲ್ಲು ರೆಡಿ, ದೇವ್ರ ಮನೆ ರೆಡಿ ಮಾಡ್ಕೊಳ್ಳೋಣ, ದೇವ್ರ ಮನೆ ರೆಡಿ ಮಾಡ್ಕೊಳ್ಳೋಣ ಅಂತ ಬಂದೆ. ಎಲ್ಲ ಫುಲ್ ಎಲ್ಲ ಒರೆಸ್ಬಿಟ್ಟು ಫೋಟೋ ಎಲ್ಲ ತೊಳೆದು ಎಲ್ಲ ಒರೆಸಿ ಕುಂಕುಮ ಎಲ್ಲ ಇಡ್ತಾಯಿದ್ದೀನಿ. ನೀವು ನಾನು ಫೋಟೋ ಕುಂಕುಮ ಇಡ್ತಿದ್ರೆ ನನ್ನ ಮಗಳು ನೋಡಿ ನನಗೆ ಕುಂಕುಮ ಇಡ್ತಿದ್ದಾಳೆ. <laughs> ತೋರಿಸ್ತೀನಿ ರೀ ನನ್ನ ಮಗಳು ಯಾವ ಥರ ಕುಂಕುಮ ಇಟ್ಟಿದ್ದಾಳೆ ಅಂತ. ಅಲ್ಲಿ ನೋಡಿ ಕಾಣಿಸ್ತಾ ಇದೆಯಾ ನನ್ನ ಹಳೇಲಿ ಕುಂಕುಮ ಹೆಂಗಿದೆ ಅಂತ. ಬಟ್ ಏನೂ ಮಾಡೋಕ್ಕಾಗಲ್ಲ, ಅವಳನ್ನ ಇಟ್ಕೊಂಡೇ ನಾನು ವೀಡಿಯೋ ಮಾಡಬೇಕು, ಕೆಲಸ ಮಾಡಬೇಕು. ಪಟ ಪಟ ಅಂತ ಕೆಲಸ ಮುಗಿಸ್ಕೊಳ್ಳೋಣ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೆ ಎಲ್ಲ. ನೋಡಿ ಫೈನಲಿ ನನ್ನ ಕುಂಕುಮ ಹೆಂಗಾಗಿದೆ ಅಂತ, ಹೆಂಗೆ ಮಾಡಿದ್ದಾಳೆ ಅಂತ. ನಾನು ದೇವರಿಗೆ ರೆಡಿ ಮಾಡ್ತಿದ್ರೆ ಅವಳು ನಂಗೆ ರೆಡಿ ಮಾಡೋಳೆ. ನೋಡಿ ದೇವರಿಗೆ ಈ ಥರ ಅಲಂಕಾರ ಮಾಡಿದ್ದೀನಿ. ನಮ್ಮನೇಲಿ ಸಿಂಪಲ್ ಪೂಜೆ, ಆ ಥರ ಆಡಂಬರದೆಲ್ಲ ಏನು ಮಾಡಲ್ಲ, ಸಿಂಪಲಾಗಿ ಹಿಂಗೆ ಪೂಜೆ ಮಾಡ್ತೀವಿ. ಹೂವು ಮಾಡಿಸಿ, ಹೂವು ನೋಡಿ ಹೂವು ಎಲ್ಲ ಯಾವ ಥರ ಮಾಡಿಸಿದ್ದೀನಿ ಅಂತ ಹೇಳಿ ಚೆನ್ನಾಗಿ ನಂಗೆ ಇಷ್ಟ ಆಯಿತು, ಖುಷಿ ಆಯಿತು. ನೋಡಿ ಈ ಥರ ಕಾಣಿಸ್ತಾ ಇದೆ ದೇವರು. ಇಲ್ಲಿ ನೋಡಿ ನನ್ನ ಮಗಳು ಮನೆ ಒರ್ಸ್ ಮನೆ ಒರ್ಸೋ ಕೋಲ್ ತಗೊಂಡು ಟಕ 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 ಅಂತ ಗೆಜ್ಜೆ ಸೌಂಡ್ ಬರುತ್ತಲ್ಲ, ಅದಕ್ಕೆ ಆ ಥರ ಮಾಡ್ತಿದ್ದಾಳೆ. ನೋಡಿ ನನ್ನ ಫೈನಲ್ ಔಟ್ಫಿಟ್ ಈ ಥರ ಇದೆ. ಸ್ಯಾರಿ ನಮ್ಮ ಮನೆಯವ್ರು ಗಿಫ್ಟ್ ಕೊಟ್ಟಿದ್ದು ಭೀಮವಾಸೆಗೆ. ಸರ ಮತ್ತು ಓಲೆನ ಬನಶಂಕರಿ ಟೆಂಪಲಲ್ಲಿ ತೊಗೊಂಡಿದ್ದು. ಮ್ಯಾಚಿಂಗ್ ಬ್ಯಾಂಗಲ್ಸ್ ಹಾಕಿದ್ದೀನಿ, ಚೆನ್ನಾಗಿ ಕಾಣಿಸ್ತಾ ಇತ್ತು. ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ನನಗೂ ತುಂಬ ಇಷ್ಟ ಆಯಿತು. ನೋಡಿ ಈ ಥರ ಇದೆ ಸ್ಯಾರಿ. ಈ ಥರ ಸ್ಯಾರಿ ಉಟ್ಕೊಂಡಿದ್ದೀನಿ, ಚೆನ್ನಾಗಿ ಕಾಣಿಸ್ತಾ ಇದೆಯಾ? ಬ್ಲೌಸ್ ಡಿಸೈನ್ ಈ ಥರ ಹೊಲ್ಸಿದ್ದೀನಿ. ನಿಮಗೂ ಇಷ್ಟ ಆಯಿತು ಅನಿಸುತ್ತೆ, ನನಗೂ ತುಂಬ ಇಷ್ಟ ಆಯಿತು. ಚೆನ್ನಾಗಿ ಸ್ಟಿಚ್ ಮಾಡಿದ್ದಾರೆ. ಇವಾಗ ನನ್ನ ಮಗಳ ಔಟ್ಫಿಟ್ ನೋಡಿ, ನಮ್ಮನೆ ಮಹಾಲಕ್ಷ್ಮಿ ಔಟ್ಫಿಟ್ ಇದು. ಮ್ಯಾಚಿಂಗ್ ಬಳೆ ಹಾಕಿದ್ದಾಳೆ, ನೈನ್ ಪಾಲಿಶು ಸರ ಎಲ್ಲ ಹಾಕಿದ್ದಾಳೆ, ಒಳ್ಳೆ ಗೊಂಬೆ ಥರ ಕಾಣಿಸ್ತಾ ಇದ್ಲು. ತುಂಬ ಇಷ್ಟ ಆಯಿತು. ನನ್ನ ಇವಾಗ ಮೂರು ಜನ ಪೂಜೆ ಮಾಡ್ತಾ ಇದ್ದೀವಿ. ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈಗ ನೆಕ್ಸ್ಟು ಊಟ ಮಾಡಿಕೊಂಡು ಟೆಂಪಲ್ಗೆ ಹೋಗ್ತೀವಿ. ಯಾವ್ಯಾವ ಟೆಂಪಲ್ಗೆ ಹೋದ್ವಿ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ ನೋಡಿ. ಈ ವ್ಲಾಗಲ್ಲೇ ತೋರ್ಸೋಕ್ಕೆ ಟೈಮ್ ಆಗಿಬಿಡುತ್ತೆ, ಅದಕ್ಕೆ ಚಿಕ್ಕ ವೀಡಿಯೋ ಮಾಡಿದ್ದೀನಿ ನೋಡಿ. ನೆಕ್ಸ್ಟ್ ವ್ಲಾಗಲ್ಲಿ ಯಾವ್ಯಾವ ಟೆಂಪಲ್ಗೆ ಹೋದ್ವಿ ಅಂತ ತೋರಿಸ್ತೀವಿ. ಬಾಯ್.